ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಈ ಕುಂಡಲಿನಿ ಶಕ್ತಿ ಜಾಗೃತಿಯಲ್ಲಿ ಆಜ್ಞಾಚಕ್ರದ ಜಾಗೃತಿಯ ಮೂಲ ಸ್ಥಿತಿ, ಅದು ಮೂರನೇ ಕಣ್ಣು ತೆರೆದುಕೊಳ್ಳುವಿಕೆ. ಈ ಮೂರನೇ ಕಣ್ಣು ತೆರೆದುಕೊಂಡಿದ್ರೆ, ಥರ್ಡ್ I ತೆರೆದುಕೊಂಡಿದ್ರೆ, ಓಪನ್ ಆಗಿದ್ರೆ ಆತ್ಮಗಳು ಹೆದರುತ್ತವೆ, ಆತ್ಮಗಳು ಅವರಿಗೆ ಹೆದರೋದಿಲ್ಲ. ಆತ್ಮಗಳು ತೊಂದರೆ ಕೊಡುತ್ತವೆ, ಆತ್ಮಗಳು ತೊಂದರೆ ಕೊಡೋದಿಲ್ಲ. ಇದ್ರ ಬಗ್ಗೆ ತಿಳ್ಕೊಳ್ಳೋದು ಹೇಗೆ ಅಂದರೆ, ಯಾರಿಗೆ ಮೂರನೇ ಕಣ್ಣು ಜಾಗೃತಿ ಆಗಿರುತ್ತೆ, ತೆರೆದುಕೊಂಡಿರುತ್ತೆ, ಆಜ್ಞಾಚಕ್ರ ಜಾಗೃತಿ, ಅದರಲ್ಲಿನ ಮೂರನೇ ಕಣ್ಣು ತೆರೆದುಕೊಳ್ಳುವಿಕೆ ಓಪನ್ ಆಗಿದ್ದರೆ ಅಂಥವರಿಗೆ ಆತ್ಮಗಳು ಹೆದರುತ್ತಾವ ಅಥವಾ ಹೆದರುವುದಿಲ್ವ? ಆತ್ಮಗಳು ಅವರಿಗೆ ತೊಂದರೆ ಕೊಡ್ತಾವ ಅಥವಾ ತೊಂದರೆ ಕೊಡೋದಿಲ್ವ? ಇದನ್ನು ತಿಳ್ಕೊಳ್ಳೋದು ಹೇಗೆ ಅಂತ ಹೇಳಿ ಈ ವಿಡಿಯೋದ ವಿಷಯವನ್ನು ನಾವು ನೋಡೋದಾದ್ರೆ, ಆಜ್ಞಾಚಕ್ರದ ಜಾಗೃತಿ ಮತ್ತು ಮೂರನೇ ಕಣ್ಣು ತೆರೆದುಕೊಳ್ಳುವಿಕೆ ಅಂದರೆ ಅದು ಸಾಮಾನ್ಯ ಸಂಗತಿ ಅಲ್ಲ. ಎಲ್ಲ ದೇಹಗಳು ಆ ಒಂದು ಪ್ರಾಬಲ್ಯ ಶಕ್ತಿಯನ್ನ ಸಹಿಸುವಂತಹ, ಎಲ್ಲ ಜೀವಗಳು ಆ ಪ್ರಾಬಲ್ಯ ಸ್ಥಿತಿಯಲ್ಲಿ ನಡೆಯುವಂತಹ, ಎಲ್ಲ ಆತ್ಮಗಳು ಅಂತಹ ಮೂಲ ಕಾರ್ಯಗಳೊಂದಿಗೆ ಸಾಗುವಂತಹ ಯಾವುದು ಆ ಒಂದು ಸಂದರ್ಭ ಸ್ಥಿತಿಗಿಂತ ಆ ಸಂದರ್ಭವನ್ನ ತಂದಿರೋದಿಲ್ಲ. ಹಾಗಾಗಿ ಈ ಒಂದು ಆಜ್ಞಾಚಕ್ರದ ಜಾಗೃತಿ, ಅದರಲ್ಲಿ ಮೂರನೇ ಕಣ್ಣು ತೆರೆದುಕೊಂಡಿರುವಿಕೆ ಎಂಬತಕ್ಕಂಥದ್ದು ತನ್ನಲ್ಲಿ ತಾನು ದಿಗ್ವಿಜಯವನ್ನ ಸಾಧಿಸಿದಂತೆ. ಸಮಸ್ತ ಭೂಮಂಡಲದಲ್ಲಿ ಯಾವುದಾದರೂ ಒಂದು ಸಾಧನೆಯನ್ನು, ಉತ್ಕೃಷ್ಟ ಸಾಧನೆಯನ್ನು, ಸರ್ವೋತ್ಕೃಷ್ಟ ಸಾಧನೆಯನ್ನು ನಾವು ನೋಡುವುದಾದರೆ ಇದು ಆಜ್ಞಾಚಕ್ರದ ಜಾಗೃತಿ ಮತ್ತು ಮೂರನೇ ಕಣ್ಣು ತೆರೆದುಕೊಳ್ಳುವಿಕೆ. ಏಕೆಂದರೆ ಆ ಸಂದರ್ಭ ಆದಾಗ ನಾನು ನಾನಾಗಿ ಉಳಿಯುವುದಿಲ್ಲ, ನಾನು ನೀನೂ ಅಲ್ಲ, ನೀನು ನಾನೂ ಅಲ್ಲ, ಈ ಸಮಸ್ತವೂ ಎಲ್ಲವೂ ನಾನೇ. ಏನು ಈ ಜಗತ್ತಿನಲ್ಲಿರುವ ಪಶು ಪಕ್ಷಿ ಜೀವ ಜಂತು ಮನುಷ್ಯ ತತ್ವಗಳು ತತ್ವಾತೀತ ಸ್ಥಿತಿ ಎಲ್ಲವೂ ನಾನೇ. ಹಾಗೆ ಗೊತ್ತಾಗ್ಬಿಡುತ್ತೆ, ಆಗುತ್ತೆ.
ಅದು ಸಾಮಾನ್ಯನ? ಅದು 5 ಅಡಿ 6 ಅಡಿ ಇರುವ ಮನುಷ್ಯ ವರ್ಗಕ್ಕೆ ಇದು ಸಾಮಾನ್ಯನ? ಜಗತ್ತಿನಲ್ಲಿ ಸರ್ವೋತ್ಕೃಷ್ಟ ಕಾರ್ಯ ಅಂದ್ರು ಇದೆ. ಇಂಥ ಸರ್ವೋತ್ಕೃಷ್ಟ ಕಾರ್ಯ ಆಗಿರ್ಬೇಕಾದ್ರೆ ಈ ಆಜ್ಞಾಚಕ್ರ ಜಾಗೃತಿ ಆಗಿರೋರ್ಗೆ ಆತ್ಮಗಳು ಹೆದರ್ತಾವ? ಹೆದರೋದಿಲ್ಲ. ಇದ್ರ ಬಗ್ಗೆ ತಗೋಬಿಡೋಣ ಫಸ್ಟ್. ತೊಂದರೆ ಕೊಡ್ತಾವೋ ತೊಂದರೆ ಕೊಡೋದಿಲ್ವ, ಇದನ್ನ ಫಸ್ಟ್ ತಗೋಬಿಡೋಣ. ಹೆದರ್ತಾವ ಹೆದರೋದಿಲ್ಲ ಅದನ್ನ ನೆಕ್ಸ್ಟ್ ತಗೊಳ್ಳೋಣ. ಯಾಕೆಂದರೆ ಇದು ಮುಂಚೆ ಹೇಳಿದ್ರೆ ಅದು ಸರಿಯಾಗೋದಿಲ್ಲ. ಈಗ ತೊಂದರೆ ಕೊಡ್ತಾವೋ ತೊಂದರೆ ಕೊಡೋದಿಲ್ವ? ಯಾವುದು ಆಜ್ಞಾಚಕ್ರದ ಜಾಗೃತಿಯಾಗಿರುತ್ತೆ, ಮೂರನೇ ಕಣ್ಣು ತೆರೆದಿರುತ್ತೆ, ಅಷ್ಟರೊಳಗೆ ಯಾವುದೂ ಕೂಡ ದೇಹದಲ್ಲಿ ಆತ್ಮಗಳ ಉಳಿಯುವಿಕೆ ಪಳುವಳಿಕೆ ಕೂಡ ಇರೋದಿಲ್ಲ. ಏನು ಆತ್ಮಗಳ ಉಳಿಯುವಿಕೆ, ಪಳಿವಳಿಕೆ, ಪಳಿಯುಳಿಕೆ, ಪಳಿವಳಿಕೆ ಅಲ್ಲ ಪಳಿಯುಳಿಕೆ. ನೀವೆಲ್ಲಿ ಓದ್ತೀರಾ? ಸೈನ್ಸಲ್ಲಿ ಓದ್ತೀರಾ? ಸೈನ್ಸ್. ಪಳಿಯುಳಿಕೆ ಯಾವ್ದು ಹೇಳಿ? ಪಳಿಯುಳಿಕೆ ಎಷ್ಟೆಷ್ಟು ಲಕ್ಷಾಂತರ ವರ್ಷಗಳ ಹಿಂದೆ ಯಾವ ಜೀವಗಳು ಸತ್ತು ಹೋಗಿದ್ದು, ಆ ಸತ್ತೋಗಿದ್ದವೆಲ್ಲನೂ ತಗೊಂಡೋಗಿ ಒಂದು ಕಡೆ ಏನು ಉಣೋದು ಅಥವಾ ಒಂದು ಕಡೆ ಅವುಗಳ ಕ್ರಿಯೆ ಮಾಡಿರ್ತಾರೆ, ಹಾಕ್ಬಿಟ್ಟು ಮಣ್ಣು ಹಾಕಿರ್ತಾರೆ, ಮುಚ್ಚಿರ್ತಾರಲ್ಲ, ಸಮಾಧಿ ಮಾಡಿದರೆ ಅಲ್ಲಿರ್ತಕ್ಕಂಥ ಮೂಳೆ ಏನು ಉಳ್ಕೊಂಡಿರ್ತಾವಲ್ವಾ, ಅದಕ್ಕೆ ಪಳಿಯುಳಿಕೆ ಅಂತೀವಿ. ಅದು ಕರಗಿ ಏನಾಗಿರುತ್ತೆ? ಪೆಟ್ರೋಲ್ ಆಗಿರುತ್ತೆ, ಡೀಸೆಲ್ ಆಗಿರುತ್ತೆ. ಇದು ಏನೋ ಆ ಪಳಿಯುಳಿಕೆ ಕರಗಿ ಏನಾಗಿರುತ್ತೆ? ಪೆಟ್ರೋಲ್ ಆಗಿರುತ್ತೆ, ಡೀಸೆಲ್ ಇರುತ್ತೆ. ಅದಕ್ಕೆ ಅದು ಉರಿಯುವುದು ಕೆಪಾಸಿಟಿ ಜಾಸ್ತಿ, ಅದಕ್ಕೆ ಇದಕ್ಕೆ ಪಳಿಯುಳಿಕೆ ಅಂತ. ಹಾಗೆ ದೇಹದಲ್ಲಿನ ಈ ಆಜ್ಞಾಚಕ್ರದ ಜಾಗೃತಿ ಅಷ್ಟೊತ್ತಿಗೆ ಎಂಥದ್ದು ಉಳಿದಿರೋದಿಲ್ಲ. ಏನೋ ಆತ್ಮಗಳ ಹಾವಳಿ, ಆತ್ಮಗಳ ಆಚರಣೆ ಇದ್ಯಾವುದು ಉಳಿದಿರೋದಿಲ್ಲ. ಯಾಕೆಂದ್ರೆ ಅದಕ್ಕೆ ಮುಂಚೆ ಎಲ್ಲ ಧೂಳಿಪಟ ಆಗಿರುತ್ತೆ. ದೇಹದಲ್ಲಿ ಅದಿದ್ರೆ ಆಜ್ಞಾಚಕ್ರ ಜಾಗೃತಿ ಆಗೋದಿಲ್ಲ. ಯಾಕೆ ಜಾಗೃತಿ ಆಗೋದಿಲ್ಲ? ಅದಕ್ಕೆ ಶುದ್ಧತೆ ಬೇಕು. ನಿಮ್ಗೆ ಶುದ್ಧತೆ ಆಚರಣೆ ಮಾಡ್ತೀರಂತ ಇಟ್ಕೊಳ್ಳಿ, ನಿಮ್ಮನ್ನು ತಗೊಂಡು ಹೋಗ್ಬಿಟ್ಟು ಯಾವ್ಯಾವ್ದು ಜಾಗಕ್ಕೆ ಕೂರ್ಸಿದ್ರಾಗತ್ತೆ, ಕೂತ್ಕೋತೀರಾ? ಕೂತ್ಕೊಳ್ಳೋದಿಲ್ಲ. ನೀವಲ್ಲಿಗೆ ಹೋಗೋದೇ ಇಲ್ಲ. ಅಥವಾ ಅಂಥ ವಿಷಯಗಳು ಬಂದರೆ ಗಲಾಟೆ ಘರ್ಷಣೆ ಮಾಡ್ಕೊಳ್ಳೋದು ಗ್ಯಾರಂಟಿ. ಈಗ ನಿಮ್ಮ ಮನೆಯಲ್ಲೇ ಒಂದು ಸರಳ ಉದಾಹರಣೆ ಕೊಟ್ಟು ಸುಮ್ಮನೆ ಸಮಯ ವೇಸ್ಟ್ ಮಾಡಿ. ಯಾವುದೋ ಒಂದು ಜಾಗ ನಿಮ್ಮ ಚೇಂಬರ್ ಅಂದ್ಕೊಳ್ಳಿ, ನಿಮ್ಗೆ ನೀವು ಕೂರ್ತಕ್ಕಂಥ ಚೇರ್ ಅಂದ್ಕೊಳ್ಳಿ, ಅದನ್ನು ದೂಷಿತ ಮಾಡಿಬಿಟ್ಟಿರ್ತಾರೆ, ಏನೋ ಗಲೀಜು ಮಾಡಿರ್ತಾರೆ, ಏನೋ ಚೆಲ್ಲಿರ್ತಾರೆ, ಹಣ್ಣು ಚೆಲ್ಲಿರ್ತಾರೆ, ಏನೋ ಐಟಮ್ಸ್ ಚೆಲ್ಬಿಟ್ಟಿರ್ತಾರೆ. ಆಗ ನೀವು ಕೂತ್ಕೋತೀರಾ? ಇಲ್ಲ ಅಲ್ವಾ? ಏನು ಮಾಡ್ತೀರಾ? ಬೈತೀರಾ, ಇಲ್ಲ ಕ್ಲೀನ್ ಮಾಡ್ಕೋತೀರಾ, ಇಲ್ಲ ಕ್ಲೀನ್ ಮಾಡಿಸ್ತೀರ. ಇದೇ ಇದ್ರೊಳಗೆ ಮೂರಲ್ಲ ಆಗುತ್ತೆ. ಹಾಗೆಯೇ ಆಜ್ಞಾಚಕ್ರ ಜಾಗೃತಿ ಆಗ್ಬೇಕಂದ್ರೆ ಅದು ತನ್ನಲ್ಲಿ ತಾನು ದಿಗ್ವಿಜಯ, ಸಕಾರಾತ್ಮಕತೆ, ದಿಕ್ಸೂಚಿ. ಯಾವ ದಿಕ್ಸೂಚಿ? ಸಮಸ್ತದಲ್ಲೂ ಕೂಡ ದಿಕ್ಸೂಚಿಯೇ, ದಿಕ್ಕೇ ಇಲ್ಲ ಅದಕ್ಕೆ. ಎಲ್ಲ ಕಡೆ ನೋಡುತ್ತೆ, ಎಲ್ಲ ಕಡೆ ಆಚರಣೆ ಮಾಡುತ್ತೆ. ಹಾಗಾಗಿ ಅದು ಸ್ವಯಂ ತನ್ನಲ್ಲಿ ತಾನು ದಿಕ್ಸೂಚಿ. ಈ ಕಡೆ ನೋಡಿದ್ರೆ ಅದು ದಿಕ್ಕೆ, ಈ ಕಡೆ ನೋಡಿದ್ರೆ ಇದು ದಿಕ್ಕೆ, ಈ ಕಡೆ ಎಲ್ಲ ಕಡೆ ಕಾಣುತ್ತೆ. ಹಾಗಾಗಿ ಅದಕ್ಕೆ ಅಶುದ್ಧತೆ ಇದ್ರೆ ಆಗೋದಿಲ್ಲ. ಅಶುದ್ಧತೆ ಯಾವುದು? ನೆಗೆಟಿವಿಟಿ ಆತ್ಮಗಳಿದ್ರೆ ಆಗೋದಿಲ್ಲ. ಅದರಿಂದಾಗಿ ಅವು ಮೊದಲೇ ನಷ್ಟ ಆಗಿರ್ತಾವೆ. ಹಾಗಾಗಿ ದೇಹದೊಳಗೆ ಸಮಸ್ಯೆ ಕೊಡ್ತಕ್ಕಂಥ ಪ್ರಶ್ನೆ ಬರೋದಿಲ್ಲ. ಈಗ ಇದ್ದಂಥ ಸಂದರ್ಭದಲ್ಲಿ ತೆರ್ಕೊಂಡಿದ್ರೆ ಅದನ್ನ ಯಾರಾದರೂ ಶಕ್ತಿಪಾತ್ ಮಾಡಿದ್ರೆ ಅಥವಾ ಮನುಷ್ಯ ಅಜ್ಞಾನದಿಂದ ಆ ಕ್ಲೀನಿಂಗ್ ಮಾಡ್ಕೊಳ್ದೆ ಆ ಕಣ್ಣನ್ನೇ ಜಾಗೃತಿಗೊಳಿಸ್ಕೊಳ್ಳೋಕೆ ಹೋದ್ರೆ ಆ ಸಂದರ್ಭದಲ್ಲಿ ಜಾಗೃತಿ ಆಗಿರ್ತ. ಆಗಿದ್ದಾಗ ಮನುಷ್ಯನ ದೇಹದಲ್ಲಿ ಆತ್ಮಗಳ ಹಾವಳಿ ಇರ್ತಕ್ಕಂಥದ್ದಿರುತ್ತೆ. ಹೀಗಿದ್ದಂತಹ ಸಂದರ್ಭದಲ್ಲಿ ಅವು ಎದುರ್ತಾವ, ಕಷ್ಟ ಕೊಡ್ತಾವ, ಕಷ್ಟ ಕೊಡೋದಿಲ್ಲ, ಕಷ್ಟ ಕೊಡ್ತಾವೆ. ಆಗ ಮನುಷ್ಯನ ಬಾಧೆ ಆಗುತ್ತೆ. ಯಾವಾಗ ಕಷ್ಟ ಕೊಡೋದಿಲ್ಲ? ಅವುಗಳನ್ನು ಹೊರಗಡೆ ತೆಗೆದಾಕಿದಾಗ ಆಗ್ಲೂ ಕಷ್ಟ ಕೊಡ್ತಾವೆ. ಯಾಕೆ ಕಷ್ಟ ಕೊಡ್ತಾವೆ? ಮೊದಲೇ ಶುದ್ಧವಾಗಿಲ್ಲ. ಅದಕ್ಕೋಸ್ಕರ ಯಾವಾಗ ಅಶುದ್ಧತೆ ಇರುತ್ತೆ ಅಂಥ ಸಂದರ್ಭದಲ್ಲಿ ಮಾತ್ರ ಅವು ಸಮಸ್ಯೆ ಕೊಡಲಿಕ್ಕೆ ಶಕ್ತ ಏಬಲ್ ಇರ್ತಾವೆ. ಯಾವ ದೇಹಗಳು ಮೊದಲೇ ಶುದ್ಧವಾಗಿರ್ತಾವೆ, ಆಗ ಅಶುದ್ಧತೆ ದಾಳಿ ಮಾಡ್ಲಿಕ್ಕೆ ಆಗೋದಿಲ್ಲ, ಕಷ್ಟ ಕೊಡ್ಲಿಕ್ಕೆ ಆಗೋದಿಲ್ಲ. ಈ ಕಷ್ಟ ಆಗ್ತಾ ಇದೆ ಅಂತ ಅಂದ್ರೆ ನಿಮ್ಮಲ್ಲಿ ಶುದ್ಧತೆ ಕಡಿಮೆ ಇದೆ, ಅವುಗಳ ಒಳಗಡೆ ನೆಗೆಟಿವಿಟಿ ಇತ್ಯಾದಿ ಏನೇನಿರುತ್ತೆ ಆಚರಣೆಗಳ ಮೂಲಕ ಶುದ್ಧತೆ ಕಡಿಮೆ ಇದೆ, ದೇಹದಲ್ಲಿನ ಆ ನೆಗೆಟಿವಿಟಿಗಳ ಹಾವಳಿ ಏನಿರುತ್ತೆ ಅದನ್ನು ತೆಗೆದು ಹಾಕ್ಲಿಕ್ಕೆ ಶುದ್ಧತೆ ಕಡಿಮೆ ಇದೆ ಅಂತಾನೆ ಅರ್ಥ. ನೆಗೆಟಿವಿಟಿ ಸಕಾರಾತ್ಮಕತೆ ಕಡಿಮೆ ಇದ್ರೆ ನೆಗೆಟಿವಿಟಿ ದಾಳಿ ಮಾಡ್ತಾವೆ. ಉದಾಹರಣೆಗೆ ಒಂದು ಬೆಂಕಿ ಕಡ್ಡಿಯನ್ನು ನಿಮ್ಮ ಮನೆಯಲ್ಲಿ ಕರೆಂಟ್ ಹೋಗ್ಬಿಟ್ಟಿದೆ, ಈಗ ನೀವೇನು ಮಾಡ್ತೀರಾ? ಒಂದು ಬೆಂಕಿ ಕಡ್ಡಿ ಅಥವಾ ಒಂದು ಲೈಟ್ರಲ್ಲಿ ಬೆಳಕನ್ನು ಕತ್ತಿಸ್ತೀರ. ಆ ಬೆಳಕು ಎಲ್ಲಿ ಕಾಣ್ತಾ ಇರುತ್ತೆ? ಅದು ಕೆಪಾಸಿಟಿ ಇರಬೇಕು. ಬೆಂಕಿ ಕಡ್ಡಿ ಸಣ್ಣಗದ್ಬಿಟ್ರೆ ಆಗೋದು. ಈಗ ಅದಕ್ಕೆ ಕೆಪಾಸಿಟಿ ಇರ್ಬೇಕು ಸ್ವಲ್ಪ, ಈ ಕತ್ತಿರ ಬೆಳಕು ಬರಕ್ಕೆ. ಆ ಬೆಳಕೊಳಗಡೆ ಎಲ್ಲಾರು ಕತ್ಲೆ ಇದೆಯಾ ಅಂತ ನೋಡ್ತೀರಾ? ಲೈಟ್ ಟ್ರೈನಿಂಗ್ ಕತ್ತಿಸ್ತೀರಿ, ಆಗ ಬೆಳಕೊಳಗಡೆ ಎಲ್ಲಾರು ಕತ್ಲೆ ಇದೆಯಾ ಅಂತ ಹುಡುಕ್ತೀರಾ, ಕಾಣಿಸುತ್ತಾ ಕತ್ಲೆ ಇದೆಯಾ? ಇಲ್ಲ. ಹಾಗೆ ಈ ಅಗ್ನಿಚಕ್ರ ಎಂಬತಕ್ಕಂಥದ್ದು ಸಕಾರಾತ್ಮಕವಾಗಿ ಜಾಗೃತವಾಗಿದ್ದಾಗ ಅದರೊಳಗಡೆ ಕತ್ಲೆ ಇರೋದಿಲ್ಲ. ಕತ್ಲೆ ಅಂದರೆ ನೆಗೆಟಿವಿಟಿ ಇರೋದಿಲ್ಲ. ಅದಿದೆ ಆದ್ರೂ ತೆರ್ಕೊಂಡಿದೆ ಅಂದರೆ ಆ ಮನುಷ್ಯ ಅನಾರೋಗ್ಯ ಸಮಸ್ಯೆಗೆ ತುತ್ತಾಗ್ತಾನೆ, ಮಾನಸಿಕ ಸಮಸ್ಯೆಗೆ ಜೀವನನೂ ಕೂಡ ನಷ್ಟ ಮಾಡ್ಕೋತೆ. ಯಾಕೆಂದ್ರೆ ಆ ಒಂದು ಚಕ್ರದ ಮೂಲಕ ಆ ಶಕ್ತಿಗಳು ನೋಡ್ತಾವೆ, ಯಾವುದು ಜ್ಞಾನ ಭಗವಂತ ಕೊಡೋದಿಲ್ಲ, ಯಾವುದು ಶಕ್ತಿಯನ್ನು ಅವುಗಳಿಗೆ ಕೊಡೋದಿಲ್ಲ, ಅದನ್ನ ನಿಮ್ಮ ಮೂಲಕ ಪಡ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾವೆ. ಅದರಿಂದ ಒಳ್ಳೆಯವರು ಸ್ವಲ್ಪ ಎಚ್ಚರಿಕೆಯಿಂದ ಇರ್ಬೇಕಂತ ವಿಡಿಯೋ ಮಾಡಿದ್ದೇನೆ, ಅದನ್ನ ನೀವು ನೋಡ್ಬೇಡಿ.
ಏಕೆಂದ್ರೆ ನಿಮ್ಮನ್ನು ಅದನ್ನು ಪ್ರಯೋಗ ಮಾಡ್ತಾರೆ. ನೀವೇ ಸ್ವಯಂ ಪ್ರಯೋಗಶಾಲೆ ಆಗಿದ್ರೆ ಏನು ಆಶ್ಚರ್ಯ ಇರೋದಿಲ್ಲ. ನೀವು ಒಳ್ಳೆಯವರಾಗಿದ್ದು ಧ್ಯಾನ ಮಾಡ್ತಾ ಇದ್ದು ಪೂಜೆ ಎಲ್ಲ ಮಾಡ್ತಾ ಇದ್ರೆ ಆ ಸಂದರ್ಭದಲ್ಲಿ ನಿಮ್ಮ ಮೂಲಕ ನಿಮ್ಮನ್ನು ಪ್ರಯೋಗಶಾಲೆಯನ್ನಾಗಿ ಮಾಡಿಕೊಂಡು ನಿಮ್ಮನ್ನು ಟಿವಿಯನ್ನಾಗಿ ಮಾಡಿಕೊಂಡು ಯಾವುದನ್ನ ಜ್ಞಾನ ಕೊಡೋದಿಲ್ಲ ಭಗವಂತ, ಯಾವ ವಿಷಯ ಕೊಡೋದಿಲ್ಲ, ಅದನ್ನು ಕದ್ದಾಲಿಸುವಿಕೆ ಮಾಡ್ತಾ ಇದ್ರೆ, ಕದ್ದು ನೋಡುವಿಕೆ ಮಾಡ್ತಾ ಇದ್ರೆ ಅವು ಆಗ ನೀವೇನಂದ್ರೆ ಮಾಧ್ಯಮ ಆಗ್ಬಿಡ್ತೀರಾ. ಅದರಿಂದಾಗಿ ನಿಮ್ಮ ದೇಹ ಉಳಿಯೋದಿಲ್ಲ, ನಿಮ್ಮ ಮನಸ್ಸು ಉಳಿಯೋದಿಲ್ಲ, ನಿಮ್ಮ ಜೀವನನೂ ಕೂಡ ಉಳಿಯೋದಿಲ್ಲ. ಅವು ಬಿಡೋದಿಲ್ಲ. ಏಕೆಂದರೆ ನೀವು ದೊಡ್ಡ ಬಂಡವಾಳ, ಹಾಗಾಗಿ ನಿಮ್ಮ ದೊಡ್ಡ ಬಂಡವಾಳವನ್ನು ಅಷ್ಟು ಸುಲಭವಾಗಿ ಅವು ಬಿಡೋದಿಲ್ಲ. ಹಾಗಾಗಿ ಮೊದಲೇ ಎಚ್ಚೆತ್ಕೋಬೇಕು. ಆ ರೀತಿಯಾಗಿದ್ದರೆ ಹೇಗೆ ಪ್ರೊಟೆಕ್ಟ್ ಮಾಡ್ಕೊಳ್ಳೋದು ಅಂತ ವೀಡಿಯೋದಲ್ಲಿ ಹೇಳಿದ್ದೇನೆ, ನೋಡ್ಬಿಟ್ಟು ಕಮೆಂಟ್ ಮಾಡಿ, ಇಲ್ದಿದ್ರೆ ಹೇಳ್ತಾರೆ ಮುಂದಿನ ವೀಡಿಯೋದಲ್ಲಿ ಮಾಡಿ. ಈಗ ವಿಷಯಕ್ಕೆ ಬರೋಣ. ಆತ್ಮಗಳು ಹೆದರುತ್ತವೋ ಅದು ಕಷ್ಟ ಕೊಡುತ್ತವೋ ಕಷ್ಟ ಕೊಡೋದಿಲ್ಲ. ಅಶುದ್ಧತೆ ಇದ್ದರೆ ಕಷ್ಟ ಕೊಡ್ತಾವೆ, ಅಶುದ್ಧತೆ ಇಲ್ದಿದ್ರೆ ಕಷ್ಟ ಕೊಡಲಿಕ್ಕೆ ಆಗೋದಿಲ್ಲ. ಅವು ಸಂಪರ್ಕಕ್ಕೆ ಬರಲಿಕ್ಕೆ ಆಗೋದಿಲ್ಲ, ತೊಂದರೆ ಕೊಡಲಿಕ್ಕೆ ಆಗೋದಿಲ್ಲ. ಬೆಳಕಿದ್ದ ಜಾಗದಲ್ಲಿ, ಎಲ್ಲಿ ನಿಮ್ಮ ಮನೆಯಲ್ಲಿ ಬೆಳಕಿದೆ, ಲೈಟು ಮನೆಯಲ್ಲ ಲೈಟಲ್ಲೇ ದೊಡ್ಡ ಜಾಸ್ತಿ ಬೆಳಕಿರುತ್ತೆ, ಟಾರ್ಚಲ್ಲಿ ಜಾಸ್ತಿ ಬೆಳಕಿರುತ್ತೆ. ಅಲ್ಲಿ ಕತ್ಲೆ ತೋರಿಸಿ ಎಲ್ಲಾರು ಇರುತ್ತೇನೆ ಟಾರ್ಚ್ ಒಳಗಡೆ ಚೆನ್ನಾಗಿ ಬೆಳಗಂಥದ್ದಾಗುತ್ತೆ. ಅಗ್ನಿಚಕ್ರ ಅಂದರೆ ತುಂಬ ಚೆನ್ನಾಗಿ ಪ್ರಕಾಶಮಾನವಾಗಿರ್ತಕ್ಕಂಥದ್ದು. ಈಗ ಚೆನ್ನಾಗಿ ಪ್ರಕಾಶಮಾನವಾಗಿದೆ ಅಂತ ಅಂದಮೇಲೆ ಅಲ್ಲೆಲ್ಲಿ ಕತ್ಲೆ ಇರ್ಲಿಕ್ಕಾಗುತ್ತೆ ದೇಹದೊಳಗಡೆ ಅಲ್ವಾ? ಈ ಶೆಲ್ಲು ಚಾರ್ಜ್ ಇದ್ರೆ ತಾನೇ ಆ ಟಾರ್ಚಲ್ಲಿ ಬೆಳಕು ಬರೋದು, ಈ ದೇಹದಲ್ಲಿ ಚಾರ್ಜ್ ಇದ್ರೆ ತಾನೇ ಆಜ್ಞಾಚಕ್ರ ಜಾಗೃತಿ ಆಗೋದು, ಹೌದಲ್ವಾ? ಹಾಗಾಗಿ ಆಜ್ಞಾಚಕ್ರ ಜಾಗೃತಿ ಆಗಿದ್ರೆ ದೇಹದೊಳಗೆ ಹೊರಗೆ ತೊಂದರೆ ಕೊಡಲಿಕ್ಕೆ ಆಗೋದಿಲ್ಲ. ಆ ಪ್ರಹಾರ ಪ್ರಯತ್ನ ಮಾಡ್ತಾ ಒಳ್ಳೆಯವ್ರನ್ನ ಹಾಳು ಮಾಡಲಿಕ್ಕೆ ಅದಿದು ಮಾಡಲಿಕ್ಕೆ ಸ್ವಲ್ಪ ಪ್ರಯತ್ನ ಅಂತ ಮಾಡ್ತಾ ವಿಫಲವಾಗ್ತಾ. ಆದ್ರೆ ಇಲ್ಲಿ ಗಮನಿಸಿ, ಈ ಸಂದರ್ಭದಲ್ಲಿ ಹೆದರ್ತಾವ ಹೆದರೋದಿಲ್ವಾ? ಹೆದರ್ತಾವ. ಯಾಕೆ ಹೆದರ್ತಾವೆ ಅಂದಂಥ ಪಕ್ಷದಲ್ಲಿ, ಯಾವಾಗ ಮನುಷ್ಯ ಶುದ್ಧ ಇದ್ದು ಆಜ್ಞಾಚಕ್ರ ಜಾಗೃತಿ ಆಗಿರುತ್ತೆ ಅಂಥ ಸಂದರ್ಭದಲ್ಲಿ ಅವುಗಳನ್ನು ನೋಡಲಿಕ್ಕೆ ಸಾಧ್ಯ, ಅವುಗಳನ್ನು ಗಮನಿಸಲಿಕ್ಕೆ ಸಾಧ್ಯ, ಅವುಗಳ ಒಂದು ನಿಯಂತ್ರಣ ಮಾಡಲಿಕ್ಕೆ ಸಾಧ್ಯ, ಅವುಗಳಿಗೆ ಹಾನಿ ಕೂಡ ಆಗ್ತಕ್ಕಂಥ ಸಾಧ್ಯತೆ ಇರ್ತವೆ, ಶಿಕ್ಷಿಸ್ತಕ್ಕಂಥದ್ದು ಸಾಧ್ಯತೆ ಇದೆ, ಶಿಕ್ಷಿಸ್ಲಿಕ್ಕೂ ಕೂಡ ಆಗತ್ತೆ. ಹಾಗಾಗಿ ಏನಾಗುತ್ತೆ, ಅವಕ್ಕೆ ಗೊತ್ತಾಗತ್ತೆ, ಓ ಈಗ ನಮ್ಮನ್ನು ಐಡೆಂಟಿಫಿಕೇಶನ್ ಮಾಡ್ತಾರೆ, ನಮ್ಮನ್ನು ನೋಡ್ತಾರೆ, ನಮ್ಮ ಬಗ್ಗೆ ತಿಳಿತಾರೆ, ನಮಗೆ ಯಾವುದ್ರ ಮೂಲಕ ಹಾನಿ ಆಗುತ್ತೆ ಅವ್ರಿಗೆ ಗೊತ್ತಿದೆ, ನಮ್ಗೆ ಹಾನಿ ಮಾಡ್ತಾರೆ, ನಮಗೆ ತೊಂದರೆ ಆಗುತ್ತೆ, ಇದು ಗೊತ್ತಿರೋ ಕಾರಣದಿಂದ ಹೆದರ್ತಾವೆ. ಹೆದರೋದಿಲ್ಲ. ಯಾವಾಗ ಹೆದರೋದಿಲ್ಲ? ಅವು ನಿಮ್ಮ ವ್ಯಾಪ್ತಿಯಿಂದ ದೂರ ಇದ್ದಾಗ, ನಿಮ್ಮ ಪಕ್ಕಕ್ಕೆ ನಿಮ್ಮ ಮನೆಯವ್ರನ್ನೇ ಬಿಟ್ಟಿದ್ದಾಗ ಹಾನಿ ಮಾಡಲಿಕ್ಕೆ, ನಿಮ್ಮ ಪಕ್ಕಕ್ಕೆ ನಿಮ್ಮ ಪರಿಚಯದವ್ರನ್ನೇ ಬಿಟ್ಟಿದ್ರೆ, ನಿಮ್ಮ ಹೆಂಡತಿ ಮಕ್ಕಳನ್ನೇ ಬಿಟ್ಟಿದ್ರೆ, ನಿಮ್ಮ ಅಜ್ಜ ಅಜ್ಜಿ ಅಪ್ಪ ಅಮ್ಮ ಈ ಥರ ಯಾರನ್ನಾರು ಬಿಟ್ಟಿದ್ರೆ, ಅವುಗಳನ್ನು ದೂಷಿತಾತ್ಮಗಳನ್ನ ಕಳಿಸಿದ್ರೆ ಆಗ ಹೆದರೋದಿಲ್ಲ.
ನಿಮ್ಮ ಸ್ನೇಹಿತರನ್ನು ಕಳಿಸಿದ್ರೆ, ನಿಮ್ಮ ಪರಿಚಯದವ್ರನ್ನ ಕಳಿಸಿದ್ರೆ, ನೀವು ಕೆಲಸ ಮಾಡೋ ಜಾಗಗಳಲ್ಲಿ ಬೇರೆಯವರಿದ್ದರೆ, ಅವುಗಳು ದೂರ ಇದ್ದರೆ ಆಗ ಅವೇನು ಹೆದರೋದಿಲ್ಲ. ಯಾವಾಗ ಹೆದರ್ತಾವೆ? ಆ ಕಾಂಟ್ಯಾಕ್ಟ್ ಏನಾದ್ರು ಗೊತ್ತಾಯ್ತ್ರೆ ಗೊತ್ತಾಗುತ್ತೆ. ಆಜ್ಞಾಚಕ್ರ ಜಾಗೃತಿ ಇರೋರಿಗೆ ಗೊತ್ತಾಗುತ್ತೆ. ಇಂದಲ್ಲ ನಾಳೆ ಅವುಗಳ ದಿಕ್ಕಿನ ಕಡೆಗೆ, ಅವುಗಳ ಕಡೆಗೆ ಗಮನ ಹರಿಸಿದ್ರೆ ಇಂತಿಂಥವರೇ ಕ್ರಿಮಿನಲ್ ಕೆಲಸ ಮಾಡ್ತಾವ್ರೆ ಅಂತ ಗೊತ್ತಾಗುತ್ತೆ. ಆಗ ಹಾನಿಯಾಗುತ್ತೆ, ಆಗ ಹೆದರ್ತಾವೆ. ಆದರೆ ಇನ್ನೊಬ್ರನ್ನ ಬಿಟ್ಟಿರ್ತಾವಲ್ಲ, ಆ ಸಂದರ್ಭದಲ್ಲಿ ಅಷ್ಟು ಸುಲಭವಾಗಿ ಹೆದರೋದಿಲ್ಲ. ಭಗವಂತ ಕಣ್ ತೆರೆದ್ರೆ, ಭಗವಂತ ಆ ಸಮಯಕ್ಕೆ ಎಲ್ಲರನ್ನೂ ಕೂಡ ಯಾರ್ದು ಸರಿ ತಪ್ಪು ಅಂತ ಪರಿಶೀಲನೆ ಮಾಡಿದ್ರೆ ಅಂಥ ಸಂದರ್ಭದಲ್ಲಿ ದೂರ ಇದ್ದು ಬೇರೆಯವ್ರನ್ನ ಬಿಟ್ಟಿದ್ರು ಕೂಡ ಶಿಕ್ಷೆ ಆಗುತ್ತೆ, ಸಮಸ್ಯೆ ಆಗುತ್ತೆ, ಆಗ ಹೆದರ್ತಾವೆ. ಹಾಗಾಗಿ ಈ ಆತ್ಮಗಳು ಹೆದರೋದಿಲ್ಲ ಅಂತೇನಿಲ್ಲ, ಹೆದರ್ತಾವೆ. ಧರ್ಮ ಇದ್ದಂತಹ ಪಕ್ಷದಲ್ಲಿ ಆ ಧರ್ಮ ಹೆದರಲೇಬೇಕು. ಇಲ್ಲಿವರೆಗೂ ಅದು ಸತ್ಯಯುಗ ಆಗಲಿ, ಯಾವುದೇ ಆಗಲಿ, ಯಾವುದೇ ಕಾಲ ಆಗಲಿ, ಯಾವ ಸಂದರ್ಭದಲ್ಲಿ ಆಟ ಆಡಿರ್ಬೋದು, ಆ ಟೈಮಲ್ಲಿ ಗೆದ್ದಿರ್ಬೋದು, ಅದ್ರ ಕೊನೆಗೆ ಸೋಲೆ ಅನುಭವಿಸೋದು. ಹಾಗಾಗಿ ಆಜ್ಞಾಚಕ್ರದ ಜಾಗೃತಿಯಾಗಿದ್ದರೆ ಆತ್ಮಗಳು ಹೆದರ್ತಾವೆ, ಯಾವಾಗ ಎದ್ದೋದಿಲ್ಲ ಅದನ್ನು ಹೇಳ್ದೆ, ಕಷ್ಟ ಕೊಡ್ತಾವೆ, ಯಾವಾಗ ಕಷ್ಟ ಕೊಡ್ತಾವೆ ಅಂತ ಹೇಳ್ದೆ, ಯಾವಾಗ ಕಷ್ಟ ಕೊಡೋದಿಲ್ಲ ಅಂತ ಹೇಳ್ದೆ. ಈ ರೀತಿಯಾಗಿ ವಿಷಯಗಳನ್ನು ನೀವು ತಿಳಿಬೋದು ಅಂತ ಹೇಳ್ತೇವೆ. ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗುವ ಮುನ್ನ ಯಾರಿಗಾರ ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರ ತಂತ್ರಮಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ತುಪ್ಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಹಾಗೆಯೇ ಆ ದೇಹದಲ್ಲಿ ಆತ್ಮಗಳ ಸಮಸ್ಯೆ ಇದ್ದರೆ ಸ್ಮೆಲ್ ತೊಗೊಂಡು ಮೈಕೈಗೆ ಇಟ್ಕೊಂಡು ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡ್ಬೋದು. ಹಾಗೆ ಮನೆಯಲ್ಲಿ ಸಮಸ್ಯೆ ಇದ್ದರೆ ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ತುಪ್ಪದ ಪೌಡರ್ ಹಾಕಿ ಆತ್ಮಗಳ ಹಾವಳಿ ಇರೋದಿಲ್ಲ. ಧಾರ್ಮಿಕ ಕಾರ್ಯ ಆಚರಣೆಗಳನ್ನ ವಿಶ್ವ ಮಾಡಬೇಕು, ಪೂಜೆ ಕೈಂಕರ್ಯಗಳನ್ನು ವಿಶ್ವ ಮಾಡಬೇಕು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ತುಪ್ಪದ ಪೌಡರ್ ಕೂಡ ಲಭ್ಯ ಇದೆ. ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ವ್ಯವಸ್ಥೆಗಳಲ್ಲಿ ಹಾಕೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರ್ತದೆ. ಹೊರಗೊಳಕ್ಕೆ ಕೊಡೋದು ಇತ್ಯಾದಿಗಳು ಕೂಡ ಲಭ್ಯ ಆಗುತ್ತೆ. ಹಾಗೆ ಕೂಡ ಲಭ್ಯ ಇದೆ. ಪ್ರತಿ ಪ್ರತಿ ಪೌಡರ್ ಕೂಡ ಲಭ್ಯ ಇದೆ. ಪ್ರತಿ ಪ್ರತಿ ಫೋನ್ ನಂಬರ್ 6364205078 ಈ ನಂಬರ್ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟ ಸಮಸ್ಯೆಗಳಿಂದ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೂ ಮುಂಚೆ ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಗೆ ಇಷ್ಟ ಆದರೆ ಬೇರೆಯವ್ರಿಗೆ ಕಳಿಸಿ ಶೇರ್ ಮಾಡಿ ಅಂದರೆ, ಲೈಕ್ ಮಾಡಿ ಅಂದರೆ ಲೈಕ್ ಬಟನ್ ಇರುತ್ತೆ. ನಿಮ್ಗೆ ಇಷ್ಟ ಆಯಿತು ಈ ವಿಷಯ ಅಂದರೆ ಲೈಕ್ ಮಾಡಿ, ಅನ್ಯರಿಗೂ ಕೂಡ ಶೇರ್ ಮಾಡಿ. ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ನಿಮ್ಗೆ ಇದರಿಂದ ಈ ವಿಷಯದಿಂದ ಏನು ಅನುಕೂಲ ಆಯಿತು, ಅನಾನುಕೂಲ ಎಲ್ಲಿತ್ತು ನಿಮಗೆ, ಅದೇನು ಪರಿಹಾರ ಆಯಿತು ಅದ್ರ ಬಗ್ಗೆ ಕಮೆಂಟ್ ಮಾಡಿ. ಇಲ್ಲ ನಿಮ್ಮ ಸಮಸ್ಯೆಗಳಿದ್ದರೆ ಅದನ್ನು ಕಮೆಂಟ್ ಮಾಡಿ. ಯೋಗ್ಯ ವಿಷಯಗಳು ಅಂದರೆ ಟಾಪಿಕ್ಕಿಗೆ ವಿಡಿಯೋ ಕೂಡ ಮಾಡ್ತೇನೆ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ ನಂತರ ಆಲ್ ಎಂಬತಕ್ಕಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ಆಗ ನನ್ನ ನೋಟಿಫಿಕೇಷನ್ ಸಿಗ್ತಾವೆ. ಏನು ನಾನು ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ವೀಡಿಯೋ ನೋಟಿಫಿಕೇಷನ್ ಸಿಗುತ್ತೆ. ಇದು ಫ್ರೀ, ಏನು ಹಣ ಕಟ್ಟೋದು ಇರೋದಿಲ್ಲ. ಇಲ್ಲ ನೋಟಿಫಿಕೇಷನ್ ಆನ್ ಮಾಡಲಿಲ್ಲ ಅಂದರೆ ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ಸಿಗೋದಿಲ್ಲ. ನೀವು ಚಾನಲ್ ಹುಡುಕಬೇಕು, ಆಗ ಆ ವಿಡಿಯೋ ಸರ್ಚ್ ಮಾಡಬೇಕು. ಅಂಥ ಸಂದರ್ಭದಲ್ಲಿ ಸಿಗಲಿಕ್ಕೆ ಟೈಮ್ ಆಗುತ್ತೆ. ನೀವು ನೋಟಿಫಿಕೇಷನ್ ಬೆಲ್ ಆನ್ ಮಾಡಿದರೆ ತಕ್ಷಣದಲ್ಲಿ ಸಿಕ್ಬಿಡುತ್ತೆ, ನೋಟಿಫಿಕೇಷನ್ ಬರುತ್ತೆ. ಅದನ್ನು ಕ್ಲಿಕ್ ಮಾಡಿದ್ರೆ ವೀಡಿಯೋ ನೋಡ್ಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.